ಮುಸ್ಸಂಜೆವಾಣಿ ಮತ್ತು ಮುಂಜಾನೆ ವಾರ್ತೆ ಪತ್ರಿಕೆ ವತಿಯಿಂದ ಪತ್ರಿಕಾ ದಿನಾಚರಣೆ ಮತ್ತು ಎರಡು ಸಾವಿರ ಇಪ್ಪತ್ನಾಲ್ಕನೇ ಸಾಲಿನ ಅತ್ಯುತ್ತಮ ವರದಿಗಾರ ಪ್ರಶಸ್ತಿ ಪ್ರದಾನ ಕಾರ್ಯಕ್ರಮ. ಮುಸ್ಸಂಜೆವಾಣಿ ಮುಂಜಾನೆ ವಾರ್ತೆ ಸಂಪಾದಕರಾದ ಹು ಲಿ ಅಮರನಾಥ್ ರವರು, ಪ್ರೆಸ್ ಕ್ಲಬ್ ಪ್ರಧಾನ ಕಾರ್ಯದರ್ಶಿ ಶಿವಕುಮಾರ್ ಬೆಳ್ಳಿತಟ್ಟೆರವರು, ಕಣ್ಣು ಪತ್ರಿಕೆ ಸಂಪಾದಕರಾದ ಶಿವಕುಮಾರ್, ಹಿರಿಯ ಪತ್ರಕರ್ತರುಗಳಾದ ಸತ್ಯನಾರಾಯಣ್, ಬಿಟಿಎಸ್ ಶ್ರೀನಿವಾಸ್ ಮೂರ್ತಿರವರು ಕಾರ್ಯಕ್ರಮ ಭಾಗವಹಿಸಿದ್ದರು. ಶಿವಕುಮಾರ್ ಬೆಳ್ಳಿತಟ್ಟೆರವರು ಮಂಗಳೂರು ಸಮಾಚಾರ ಆರಂಭವಾದ ದಿನದಂದು ಪತ್ರಿಕಾ ದಿನಾಚರಣೆ ಆಚರಿಸಲಾಗುತ್ತಿದೆ. ಪತ್ರಿಕೆಗಳು ಇಂದು ಡಿಜಿಟಲೀಕರಣವಾಗಿದೆ. ಎಲೆಕ್ಟ್ರಾನಿಕ್ ಮಾಧ್ಯಮ ಜೊತೆಯಲ್ಲಿ ಮುದ್ರಣ ಮಾಧ್ಯಮ ಪೈಪೋಟಿ ನಡೆಯುತ್ತಿದೆ. ಪ್ರಜಾಪ್ರಭುತ್ವ ಪತ್ರಕರ್ತರ ಜೊತೆಯಲ್ಲಿ ನಾಗರಿಕರ ಸಹ ಸುದ್ದಿಗಳನ್ನು ಮುಟ್ಟಿಸುವ ಕೆಲಸ ಮಾಡಿ ಸಮಾಜದ ಮೇಲೆ ಬೆಳಕು ಚೆಲ್ಲಬಹುದು. ನಮ್ಮ ಪತ್ರಿಕೆಗಳನ್ನು ಓದುಗ ನಮಗೆ ಅಭಿಮಾನಿಗಳು. ಪತ್ರಿಕೆಗಳು ಸವಾಲುಗಳನ್ನು ಎದುರಿಸುವ ಕಾರ್ಯವಾಗಬೇಕು. ಕಣ್ಣು ಪತ್ರಿಕೆ ಸಂಪಾದಕರಾದ ಶಿವಕುಮಾರ್ ರವರು ಮಾತನಾಡಿ, ಪತ್ರಕರ್ತರಿಗೆ ಸನ್ಮಾನ ಮಾಡುವುದು ಸೌಭಾಗ್ಯದ ಕೆಲಸ. ಸಂಪಾದಕರ ಜೊತೆಯಲ್ಲಿ ವರದಿಗಾರರು ಎತ್ತರಕ್ಕೆ ಬೆಳೆಯಬೇಕು. ಬಿಬಿಎಂಪಿ ಸಕಾಲಕ್ಕೆ ಸಣ್ಣ ಮತ್ತು ಮಧ್ಯಮ ಪತ್ರಿಕೆಗಳಿಗೆ ಜಾಹೀರಾತು ಕೊಡಬೇಕು. ಪತ್ರಿಕೆಗಳು ಉಳಿಯ ಬೆಳೆಯಬೇಕಾದರೆ ಜಾಹೀರಾತು ಮುಖ್ಯ. ಎಲ್ಲ ಹುದ್ದೆಗಳಿಂದ ಮುಖ್ಯವಾದ ಹುದ್ದೆ ಪತ್ರಕರ್ತರ ಹುದ್ದೆ. ದಾಖಲೆಗಳು ಇಟ್ಟು ಬರೆಯಬೇಕು. ಪತ್ರಕರ್ತರು ನೇರ ನಿಷ್ಠುರವಾಗಿ ಲೇಖನಿ ಬರೆಯುವ ಮೂಲಕ ಸಮಾಜವನ್ನು ಎಚ್ಚರಿಸಬೇಕು. ಹು ಲಿ ಅಮರನಾಥ್ ರವರು ಪತ್ರಕರ್ತರೆಂದರೆ ಸಮಾಜದಲ್ಲಿ ನಡೆಯುವ ಅನ್ಯಾಯ ವಿರುದ್ಧ ಹೋರಾಟ ಮಾಡಿ ನ್ಯಾಯದ ಪರ ವ್ಯಕ್ತಿತ್ವವುಳ್ಳರಾಗಿರುತ್ತಾರೆ. ಜುಲೈ ಒಂದು ಪತ್ರಿಕಾ ದಿನಾಚರಣೆ ಮಾಡುತ್ತಾರೆ. ಉತ್ತಮ ದಿಟ್ಟ ವರದಿ ಮಾಡಿದ ಪತ್ರಕರ್ತರನ್ನು ಗುರುತಿಸುವ ದಿನವಾಗಿದೆ. ಇಂದು ಪತ್ರಿಕೋದ್ಯಮದಲ್ಲಿ ಹಲವಾರು ಸಂಕಷ್ಟಗಳು ಎದುರಿಸುತ್ತಿದ್ದಾರೆ. ದೊಡ್ಡ ಪತ್ರಿಕೆಗಳಿಗೆ ಸರ್ಕಾರಿ, ಸ್ಥಳೀಯ ಸಂಸ್ಥೆಗಳು ಜಾಹೀರಾತು ನೀಡುತ್ತಾರೆ. ಅದೇ ರೀತಿಯಲ್ಲಿ ಸಣ್ಣ ಮತ್ತು ಮಧ್ಯಮ ಪತ್ರಿಕೆಗಳಿಗೆ ಜಾಹೀರಾತು ನೀಡಬೇಕು. ಕನ್ನಡ ಪತ್ರಿಕೆ ಉಳಿಯಬೇಕು, ಬೆಳೆಯಬೇಕು ಎಂದು ಹೇಳಿದರು. ಇದೇ ಸಂದರ್ಭದಲ್ಲಿ ಪತ್ರಿಕರ ನಿರಂತರವಾಗಿ ವರದಿ ಮಾಡುತ್ತಿರುವಂತಹ ವರದಿಗಾರರಿಗೆ ಎರಡು ಸಾವಿರ ಇಪ್ಪತ್ನಾಲ್ಕನೇ ಸಾಲಿನ ಅತ್ಯುತ್ತಮ ವರದಿಗಾರ ಪ್ರಶಸ್ತಿಯನ್ನು ಬೆಂಗಳೂರಿನ ನಗರ ಶೇಷನಾರಾಯಣ್ ಸಾಗರ ರಾಘವೇಂದ್ರ ಪತ್ರಿಕಾ ಡಿಸೈನರ್ ತುದೀತಾ, ಹಾಸನ ಜಿಲ್ಲೆ ಆಲೂರು ತಾಲೂಕು ಧರಣೇಂದ್ರ, ಹಾಸನ ಜಿಲ್ಲೆ ಯತೀಶ್ ಕುಮಾರ್, ಚಾಮರಾಜನಗರ ಉಮೇಶ್ ರವರಿಗೆ ಅತ್ಯುತ್ತಮ ವರದಿಗಾರ ಪ್ರಶಸ್ತಿ ನೀಡಿ ಸನ್ಮಾನಿಸಲಾಯಿತು.
ಪತ್ರಿಕೆಯಿಂದ ಪತ್ರಿಕಾ ದಿನಾಚರಣೆ ಮಾಡ್ತಾ ಇದ್ದೀವಿ. ಈ ಪತ್ರಿಕಾ ದಿನಾಚರಣೆ ಬಗ್ಗೆ ಎಲ್ರಿಗೂ ಗೊತ್ತಿರೋ ಹಂಗೆ ನಮ್ಮ ಇಡೀ ಏಷ್ಯಾದಲ್ಲೇ ಮೊದಲ ಬಾರಿಗೆ ನಮ್ಮ ಭಾರತದಲ್ಲಿ ಪತ್ರಿಕಾ ರಂಗ ಶುರುವಾಗಿದ್ದು, ಅದು ಇಲ್ಲಿ ನಮ್ಮ ಅದಾದ್ಮೇಲೆ ಸಾವಿರದ ಎಂಟುನೂರ ನಲವತ್ಮೂರರಲ್ಲಿ ನಮ್ಮ ಕರ್ನಾಟಕದಲ್ಲಿ ಮಂಗಳೂರು ಸಮಾಚಾರ ಅನ್ನೋದು ಆರಂಭ ಆಗಿತ್ತಂತ ಎಲ್ಲರಿಗೂ ತಿಳಿದಿರೋ ವಿಚಾರ. ಅದು ಬರೀ ಕೇವಲ ಆರರಿಂದ ಏಳು ತಿಂಗಳು ಮಾತ್ರ ನಡೀತು. ಕಾರಣ ಪತ್ರಿಕಾ ರಂಗ ಅಂದ್ರೇನೆ ಅದು. ಒಂದು ಪತ್ರಿಕೆ ಮುದ್ರಣೆ ಮಾಡಬೇಕು ಅಂದ್ರೆ ಎಷ್ಟು ಕಷ್ಟ ಇದೆ ಅನ್ನೋದು ಸಂಪಾದಕರಿಗೆ ಗೊತ್ತು. ಅದ್ ಆ ಕಾರಣದಿಂದ ಅದು ಇದಾಯ್ತು. ಸಾವಿರದ ಒಂಬೈ ಸಾವಿರದ ಎಂಟುನೂರ ನಲವತ್ನಾಲ್ಕರಲ್ಲಿ ಕರ್ ಕನ್ನಡ ಸಮಾಚಾರ ಅಂತ ಎರಡನೇ ಪತ್ರಿಕೆ ಆರಂಭ ಆಯಿತು. ಈ ತರ ಪತ್ರಿಕಾ ರಂಗ ಆರಂಭ ಆಗ್ತಾ ಬಂತು, ಪತ್ರಿಕೆಗಳು ಹೆಚ್ಚಾಗ್ತಾ ಬಂತು. ದೇಶಾದ್ಯಂತ ಆಗ್ಬೋದು, ನಮ್ಮ ಸುತ್ತಮುತ್ತ ನಡೆದಂಥ ಘಟನೆಗಳನ್ನ ಜನಕ್ಕೆ ಮತ್ತು ಸಾರ್ವಜನಿಕರಿಗೆ ಮುಟ್ಸೋಕ್ಕೋಸ್ಕರನೇ ಪತ್ರಿಕಾ ರಂಗ ಬಂದಿದ್ದು, ಎಲ್ಲರೂ ಓದಕ್ಕೆ ಸ್ಟಾರ್ಟ್ ಮಾಡಿದ್ದು. ಇವತ್ತು ಬೆಳಗಾಗೆದ್ದು ಎಷ್ಟೇ ರೀಲ್ಸ್ನಾಗಲಿ ತಪ್ಪದೆ ಎಷ್ಟೇ ಎಲೆಕ್ಟ್ರಿಕ್ ಮೀಡಿಯಾಗಳಲ್ಲಿ ಸುದ್ದಿ ನೋಡಿದ್ರು ಬೆಳಗ್ಗೆ ಕಾಫಿ ಕುಡಿತಾ ಒಂದು ರೌಂಡ್ ಎಲ್ರಿಗೂ ಬೇಕಾಗಿರೋದೇ ಪತ್ರಿಕೆ. ಪತ್ರಿಕೆ ಇಲ್ಲದೆ ಇರೋರು ಯಾರೂ ಇಲ್ಲ. ಎಷ್ಟೋ ಥರ ಆಗಲಿ ನೀವು ನೋಡಿ, ಎರಡು ನಿಮಿಷ ಪತ್ರಿಕೆ ಕಣ್ಣಾಡಿಸ್ತಾರೆ. ಟಿವಿಲಿ ರಾತ್ರಿ ಎಲ್ಲ ಸುದ್ದಿ ನೋಡಿರ್ತಾರೆ, ಇಂಥವ್ರು ಇದಾಯ್ತು ಅಂಥವ್ರು ಆಯ್ತು ಅಂತ. ಆದ್ರೂ ಬೆಳಗ್ಗೆ ಅವ್ರಿಗೆ ಕಾಣಿಸೋದು ಪತ್ರಿಕೆಯಲ್ಲಿ ನೋಡಿದಾಗ್ಲೇ ಒಂದು ಸಮಾಧಾನ ಆಗೋದು. ಆ ಥರ ಅದೊಂದೇ ಅಲ್ಲ, ಈ ಮುದ್ರಣ ಮತ್ತು ಪತ್ರಿಕೆ ರಂಗ ಏನು ಅಂದ್ರೆ, ಕೋರ್ಟ್ಗಳಲ್ಲಿ ನ್ಯಾಯಾಲಯದಲ್ಲಿ ಯಾವುದೇ ಸಾಕ್ಷಿ ಆಧಾರಗಳು ಬೇಕಾದರೂ ಸಹ ಅದಕ್ಕೆ ಮುಖ್ಯ ಕಾರಣ ನಮ್ಮ ಪ್ರಿಂಟ್ ಮೀಡಿಯಾ. ಎಲೆಕ್ಟ್ರಿಕ್ ಮೀಡಿಯಾನ ಯಾವುದೇ ಕಾರಣಕ್ಕೂ ಪರಿಗಣಿಸಲ್ಲ ಅನ್ನೋದನ್ನ ಸುಮಾರು ಜನ ಕೋರ್ಟ್ಗಳಲ್ಲಿ ಹೇಳಿದರೆ ಎಷ್ಟೋ ಜನ ಗೊತ್ತು. ಆ ಒಂದು ಮುದ್ರಣ ನಮ್ಮ ಈ ಪತ್ರಿಕಾ ರಂಗದಲ್ಲಿ ನೀವೆಲ್ಲರೂ ನನ್ನ ಜೊತೆ ಕೈ ಜೋಡಿಸಿದ್ದೀರಾ. ಮೂರು ವರ್ಷದಿಂದ ನೀವೆಲ್ಲರೂ ನನಗೆ ಒಂದು ಬಲವಾಗಿ ನಿಂತಿದ್ದೀರಾ. ಅದಕ್ಕೆ ನಾನು ನಿಮ್ಗೆಲ್ಲರಿಗೂ thanks ಹೇಳ್ತಾ ನನ್ನ ಕಡೆಯಿಂದ ನಿಮ್ಗೆ ಸಣ್ಣದಾಗಿ ಒಂದು ಇದಿಟ್ಕೊಂಡಿದ್ದೀನಿ ಅಷ್ಟೇ. ಅದರಲ್ಲಿ ಮುಖ್ಯವಾಗಿ ನಮ್ಮ ಶಿವಕುಮಾರ್ ಬೆಳ್ಳಿತಟ್ಟೆ ಅಂತ ಹಿರಿಯ ಪತ್ರಕರ್ತರು, ತುಂಬಾ ಹಿರಿಯ ಪತ್ರಕರ್ತರು, ಅವ್ರ ಜೊತೆ ಕಣ್ಣು ಪತ್ರಿಕೆ ಸಂಪಾದಕರು ಶಿವಕುಮಾರ್ ಅಂತ ಇವರಿಬ್ರು ಬಂದಿದ್ದಾರೆ. ಇವರಿಬ್ಬರ ಜೊತೆ ಒಂದೆರಡು ಹಿತವಚನ ಮಾತಾಡ್ಕೊಂಡು ಕಾರ್ಯಕ್ರಮ ಆರಂಭ ಮಾಡೋಣ ಅಂತ ನಾನು ಕೇಳ್ಕೊಳ್ತೀನಿ. ಫಸ್ಟ್ ನಮ್ಮ ಬೆಳ್ಳಿತಟ್ಟೆ ಸಾರು ಆ, ತುಂಬಾ ತುದಿ ಅರ್ಜೆಂಟಲ್ಲಿದ್ದಾರೆ, ಅವರೊಂದೆರಡು ಮಾತಾಡ್ತಾರೆ. ಮಾತಾಡಿ ಅವ್ರಿಗೊಂದು ಸಣ್ಣದಾಗಿ ಇದು ಮಾಡಿ ಇದು ಮಾಡೋಣ. ತಗೊಳ್ಳಿ.
ಎಲ್ಲರಿಗೂ ನಮಸ್ಕಾರ. ಪತ್ರಿಕಾ ದಿನಾಚರಣೆ ಜುಲೈ ಒಂದರಂದು ನಡೆಯುತ್ತೆ ರಾಜ್ಯಾದ್ಯಂತ. ಕನ್ನಡ ಮಾಧ್ಯಮ ಕ್ಷೇತ್ರದಲ್ಲಿ ಪತ್ರಿಕಾ ದಿನಾಚರಣೆ ಒಂದು ನಮ್ಮೆಲ್ಲರ ನಮ್ಮೆಲ್ಲರ ಹಬ್ಬ ಅನ್ನೋ ರೀತಿ ನಾವು ಆಚರಿಸ್ತಾ ಇದ್ದೀವಿ. ಯಾಕೆಂದ್ರೆ ಮಂಗಳೂರು ಸಮಾಚಾರ ಪತ್ರಿಕೆ ಶುರುವಾಗಿದೆ ನಮಗೆ ಅವತ್ತಿನ ಕನ್ನಡ ಪತ್ರಿಕೋದ್ಯಮ ಆರಂಭ ಅಂತ. ಈಗ ಸಾವಿರದ ನಾನೂರ ಎಪ್ಪತ್ಮೂರರಿಂದ ಇಲ್ಲಿ ತನಕ ಪತ್ರಕರ್ತರು ಮತ್ತು ಪತ್ರಿಕೆ ಮಾಧ್ಯಮ ಯಾವ ರೀತಿ ಬದಲಾಗ್ತಾ ಬಂತು ಅಂತ ನಿಮ್ಗೆಲ್ಲ ಗಮನಿಸಿದ್ರೆ ಗೊತ್ತಿದೆ.
ಮೊದಲು ಪತ್ರಿಕೆ ಮೊಳೆ ಹಚ್ಚಿ ಓಡಿಸ್ತಾ ಇದ್ರು, ಆನಂತರ ಎಲ್ಲೋ ನಾಡುಗಳು ಕಳಿಸ್ತಾ ಇದ್ರು, ಒಂದ್ಸರಿ ತಿಂಗಳು ಒಂದ್ಸರಿ ಬರ್ತಾ ಇತ್ತು, ಆಮೇಲೆ ವಾರಕ್ಕೊಂದ್ಸರಿ ಬರೋಕ್ ಶುರು ಆಯ್ತು ಪತ್ರಿಕೆಗಳು, ಆಮೇಲೆ ಪ್ರತಿದಿನ ಬರೋಕ್ ಶುರು ಆಯ್ತು. ಈಗ ಕ್ಷಣ ಕ್ಷಣಕ್ಕೆ ಬರೋ ಪತ್ರಿಕೆ ಶುರು ಆಗುತ್ತೆ. ಬೆಳಿಗ್ಗೆ ಒಂದು ಎಡಿಷನ್ ಮಾಡ್ತಾರೆ, ಪಿ ಡಿ ಎಫ್ ಮಾಡಾಕ್ತಾರೆ, ಸಂಜೆ ಒಂದು ಎಡಿಷನ್ ಮಾಡ್ತಾರೆ, ಏನೋ ಡೆವಲಪ್ಮೆಂಟ್ ಆಯ್ತು, ಏನೋ ಬಾಂಬ್ ಸ್ಫೋಟ ಆಯ್ತು, ಅದಕ್ಕೊಂದು ಎಡಿಷನ್ ಮಾಡ್ತಾರೆ. ಅಂದ್ರೆ ಪತ್ರಿಕೆಗಳಿಗೆ ಡೈಲಿ ಪತ್ರಿಕೆಗಳಾಗುವುದಿಲ್ಲ, ಕ್ಷಣ ಕ್ಷಣಕ್ಕೂ ಒಂದು ಪತ್ರಿಕೆ ಆಗುವ ಬರೋ ಮಟ್ಟಕ್ಕೆ ಹೋಗಿದೆ. ದಿನಪತ್ರಿಕೆ, ವಾರ ಪತ್ರಿಕೆ ಕಾಲ ಹೊಟ್ಟೋಯ್ತು ಈಗ. ಹಾಗಾಗಿದ್ರೆ ಎಲೆಕ್ಟ್ರಾನಿಕ್ ಮೀಡಿಯಾ ಜೊತೆ ಪತ್ರಿಕೆಗಳು ಸವಾಲು ಎದುರಿಸ್ತಾ ಇದ್ದಾವೆ, ಅದ್ರ ಜೊತೆ ಪೈಪೋಟಿ ಎದುರಿಸ್ತಾ ಇದ್ದಾವೆ. ಹಾಗಾಗಿ ಈ ಪತ್ರಿಕೆ ಅಂದ ಕ್ಷಣಕ್ಕೆ ಬರೀ ಪತ್ರಿಕಾ ದಿನಾಚರಣೆ ಬರೀ ಪತ್ರಿಕೆ ಅಷ್ಟೇ ಸೀಮಿತ ಅಲ್ಲ, ಅದು ಎಲ್ಲ ಒಟ್ಟಾರೆ ಮಾಧ್ಯಮ ಕ್ಷೇತ್ರಕ್ಕೆ ಸಂಬಂಧಪಟ್ಟಿದ್ದು. ಎಲೆಕ್ಟ್ರಾನಿಕ್ ಮೀಡಿಯಾ, ಪ್ರಿಂಟ್ ಮೀಡಿಯಾ, ಎಲ್ಲ ಮೀಡಿಯಾಗಳು ಸೇರಿದೆ. ಸಿನಿಮಾ ಕೂಡ ನಮ್ಮ ವ್ಯಾಪ್ತಿಗೆ ಬರುತ್ತೆ ಮಾಧ್ಯಮ ಅಂತ ಬಂದ್ರೆ. ನಾನು ಹೇಳೋದಂದ್ರೆ ಈಗ ಬಟ್ ಬರೀ ಓದ್ಕೊಂಡು ಪತ್ರಕರ್ತರಾಗಿ ಮಾಡೋರು ಅಷ್ಟೇ ಪತ್ರಕರ್ತರಲ್ಲ, ಶಾಸ್ತ್ರೀಯ ಓದ್ಕೊಂಡು ಅಷ್ಟೇ ಪತ್ರಕರ್ತರಲ್ಲ. ಈಗ ಯಾರು ಸುದ್ದಿಯನ್ನ ಗ್ರಹಿಸ್ತಾರೆ, ಯಾವ ಸುದ್ದಿ ಅಂತ, ಯಾವ್ದು ಜನಕ್ಕೆ ಮುಟ್ಟಿಸಬಹುದಾದಂತ ಸುದ್ದಿ ಅಂತ ಆ, ಗುರುತಿಸ್ತಾರೋ ಅವರೆಲ್ಲರೂ ಪತ್ರಕರ್ತರು ನನ್ನ ಪ್ರಕಾರ. ಈಗ ಯಾರು ಎಂ ಎ ಮುಗಿಸ್ಕೊಂಡು ಜರ್ನಲಿಸಂ ಮುಗಿಸ್ಕೊಂಡು ಪತ್ರಕರ್ತರಾಗಬೇಕು ಅಂತ ಏನಿಲ್ಲ ಈಗ. ಈಗ ನೋಡಿ, ಯಾರೋ ಮೊನ್ನೆ ಬ್ಯಾಂಕ್ ಅಲ್ಲಿ ಕನ್ನಡ ಮಾತಾಡ್ಲಿಲ್ಲ ಅನ್ನೋ ಕಾರಣಕ್ಕೆ ಫೇಸ್ಬುಕ್ ಅಲ್ಲೋ ಸೋಷಿಯಲ್ ಮೀಡಿಯಾದಲ್ಲಿ ಬರೆದ್ರು, ಅವ್ರೇನ್ ಪತ್ರಕರ್ತರಾಗಿರ್ಲಿಲ್ಲ. ಬರ್ತಿದ್ದು ಕೊನೆಗೆ ವೈರಲ್ ಆಗಿ ಸರ್ಕಾರ ಎಚ್ಚರಿಸಿ, ಅಲ್ಲಿ ಸೆಂಟ್ರಲ್ ಗೌರ್ಮೆಂಟ್ ಎಚ್ಚರಿಸಿ ಬ್ಯಾಂಕ್ ಅಲ್ಲಿ ಹಾಕಿ ಬ್ಯಾಂಕ್ ಮ್ಯಾನೇಜರ್ ಯಾರೋ ಬೇರೆ ಕಡೆ ಟ್ರಾನ್ಸ್ಫರ್ ಮಾಡಿ ದೊಡ್ಡ ಗಲಾಟೆ ಆಗಿ ಆಮೇಲೆ ಸಾರಿ ಕೇಳಂಗಾಯ್ತು. ಮೊನ್ನೆ ಒಂದು ಕಾರ್ಯಕ್ರಮ ಕನ್ನಡ ರಕ್ಷಣಾ ವೇದಿಕೆ ಅದೇ ರೀತಿ ಆಯ್ತು. ಹಾಗಾಗಿ ಈ ಪತ್ರಕರ್ತರಷ್ಟೇ ಮಾಡ್ಬೇಕು ಅಂತಿಲ್ಲ, ಈಗ ಎಲ್ಲ ನಾಗರಿಕರು ಯಾರು ಸುದ್ದಿಯನ್ನ ಗ್ರಹಿಸ್ತಾರೋ, ಸಮಾಜದಲ್ಲಿ ಆಗುವಂತ ಅನ್ಯಾಯಗಳು, ಅಕ್ರಮಗಳನ್ನ ಯಾರು ಸೂಕ್ಷ್ಮವಾಗಿ ಗ್ರಹಿಸಿ ಜನಗಳಿಗೆ ಮುಟ್ಟಿಸ್ಬೇಕು ಅಂತ ಬಯಸ್ತಾರೋ ಅವರೆಲ್ಲರೂ ಪತ್ರಕರ್ತರೆ. ಹಾಗಾಗಿ ಪತ್ರಿಕೋದ್ಯಮ ಈಗ ಅದರ ವ್ಯಾಪ್ತಿ ಅದರ ಮಹತ್ವ ತುಂಬಾ ದೊಡ್ಡದಾಗಿದೆ, ಅದರ ವೇಗ ಜಾಸ್ತಿ ಆಗಿದೆ. ಆ ವೇಗಕ್ಕೆ ನಾವೆಲ್ಲ ಹೊಂದ್ಕೋಬೇಕು. ನಾವೆಲ್ಲರೂ ನಮ್ಗಳಿಗೆ ಗುರುಗಳು ಯಾರಪ್ಪ ಅಂದ್ರೆ ದಿನ ಬರೋ ಪತ್ರಿಕೆಗಳೇ ನಮ್ಮ ಗುರುಗಳು. ನಮ್ಮನ್ನ ಯಾರೋ ನಮ್ಮ ಅಪ್ಪ ಅಮ್ಮ ತಿದ್ದಲ್ಲ, ನಮ್ಮ ಲೆಕ್ಚರರ್ಗಳು ಯಾರು ಇಲ್ಲ, ಪತ್ರಿಕೋದ್ಯಮ ತಿದ್ದೋದಕ್ಕೆ. ದಿನ ನಿನ್ನೆ ನಾನೇನ್ ನೋಡಿದೆ ಅದನ್ನ ಇವತ್ತು ಪತ್ರಿಕೆ ಹೆಂಗ್ ಬರೆದಿದ್ದಾರೆ ಅದು ನೋಡಿದ್ರೆ ಸಾಕು, ಅವರೇ ನಮ್ಮ ಗುರುಗಳು. ಅಥವಾ ನಾನು ಏನ್ ಇವತ್ತು ನಿನ್ನೆ ಒಂದು ಗಲಾಟೆ ಆಯ್ತು, ಗಲಾಟೆಯಲ್ಲಿ ನಾನು ಸ್ಪಾಟ್ ಅಲ್ಲಿದ್ದೆ, ಇವತ್ತು ಟಿವಿಲಿ ರಾತ್ರಿ ಆ ಗಲಾಟೆ ಸುದ್ದಿ ಬಂದಿರುತ್ತೆ, ಅದನ್ನ ನೋಡಿರ್ತೀವಿ, ನಾನಿದ್ದೆ ಅಲ್ಲಿ ಹಿಂಗಾಯ್ತು ಅಂತ ಹೇಳಿದೆ. ಬಟ್ ಟಿವಿ ಅವ್ರು ಯಾವ ತರ ಅದನ್ನ ಪ್ರೆಸೆಂಟ್ ಮಾಡಿದ್ರು, ಬೆಳಿಗ್ಗೆ ಪೇಪರ್ ಅವ್ರು ಹೆಂಗ್ ಪ್ರೆಸೆಂಟ್ ಮಾಡಿದ್ರು, ಒಂದು ವಾರ ಬಿಟ್ಟು ವಾರಪತ್ರಿಕೆ ಹೆಂಗ್ ಪ್ರೆಸೆಂಟ್ ಮಾಡಿದ್ರು, ಇದೇ ನಮ್ಗೆ ಗುರುಗಳು. ಅಂದ್ರೆ ನಾವು ನಾಗರಿಕರು ಕೂಡ ಏನು ಓದದೇ ಇದ್ರೂ ಪರವಾಗಿಲ್ಲ, ಅಂದ್ರೆ ಏನು ಪದವಿಗಳನ್ನ ಪಡೆದೇ ಇದ್ರೂ ಪರವಾಗಿಲ್ಲ, ನಾವು ಕಲಿತಾ ಹೋಗ್ಬೇಕು ಅಂತ. ದಿನ ದಿನಕ್ಕೂ ಪತ್ರಿಕೋದ್ಯಮ ಯಾವ ತರ ಬದಲಾಗ್ತಿದೆ ಅಂತ ಆ ವೇಗದಲ್ಲಿ ನಾವು ಕಲ್ತ್ಕೊಂಡು ಹೋದ್ರೆ ನಾವು ಮುಂದೆ ಸಕ್ಸಸ್ ಆಗ್ತೀವಿ. ಇಲ್ಲ ಅಂದ್ರೆ ಏನಾಗುತ್ತೆ, ಅದು ಪತ್ರಿಕೋದ್ಯಮ ಬಹಳ ಫಾಸ್ಟ್ ಆಗಿ ಹೋಗ್ತಾ ಇರುತ್ತೆ, ನಾವು ಹಿಂದೆ ಹೋಗ್ಬಿಡ್ತೀವಿ. ಈಗ ಪತ್ರಕರ್ತರಿಗೆ ಈಗ ಬೆಳೆಯುತ್ತ ಓಡಿದ್ರೆ ನಾವು ಸ್ವಲ್ಪ ಕಾಲ ಉಳಿಬೋದು, ಇಲ್ಲ ಅಂದ್ರೆ ನಾವು ಹಿಂದುಳಿತೀವಿ. ನಾವು ತಂತ್ರಜ್ಞಾನ ಹೆಂಗೆ ಓಡುತ್ತೋ ಅಷ್ಟೇ ಬೇಗವಾಗಿ ಹೊಟ್ಟೋಗ್ತೀವಿ, ಹೊಟ್ಟೋಗುತ್ತೆ, ನಮ್ ನಾವು ಸೈಡ್ಗೆ ಹೋಗ್ಬಿಡ್ತೀವಿ. ಹೀಗಾಗಿ ಈ ಸವಾಲುಗಳಿಗೆ ನಾವು ಬದ್ಧವಾಗಿರ್ಬೇಕು. ಆ ಸವಾಲು ತಕ್ಕಂತೆ ನಾವು ಕೆಲಸ ಮಾಡಿದ್ರೆ ನಮ್ಮ ಪತ್ರಿಕೋದ್ಯಮ ಕ್ಷೇತ್ರಕ್ಕೂ ಅನುಕೂಲ, ನಮಗೂ ಅನುಕೂಲ, ನಮ್ಮೆಲ್ಲ ಪತ್ರಕರ್ತರಿಗೂ ಅನುಕೂಲ. ಹಾಗಾಗಿ ಇವತ್ತು ನಮ್ಮ ಹುಲಿ ಅಮರ್ನಾಥ್ ಅವರ ಕಾರ್ಯಕ್ರಮ ಅಂತ ತುಂಬಾ ಅರ್ಥಪೂರ್ಣವಾಗಿದೆ, ಚೆನ್ನಾಗಾಗ್ತದೆ. ನಮ್ಮ ಶಿವಕುಮಾರ್ ಬಂದಿದ್ದಾರೆ, ಎಲ್ಲ ದೂರದಿಂದ ಬಂದಿದ್ದೀರಿ. ನಿಮ್ಮೆಲ್ಲರಿಗೂ ಒಳ್ಳೆಯದಾಗಲಿ. ನಿಮ್ಮೆಲ್ಲರಿಗೂ ಪತ್ರಿಕಾ ದಿನಾಚರಣೆ ಶುಭಾಶಯಗಳು ಹೇಳ್ತಾ.
ನಾನು ಅಮರ್ನಾಥ್ ಸರ್ಗೆ ಹೇಳ್ತಿದ್ದೆ ಯಾವಾಗ್ಲೂ, ಎಲ್ಲ ಪತ್ರಕ ಮಿತ್ರರು ನೋಡ್ಬೇಕು ಒಂದ್ಸಲಿ ಕರ್ಸಿ ಎಲ್ಲಾರು ನೋಡ್ಬೇಕು. ದಿನ ಹೆಸರು ನೋಡಿದ್ರೆ ನೋಡ್ತಿದ್ದೆ, ಮುಖಗಳು ಕಾಣ್ತಾ ಇರ್ಲಿಲ್ಲ. ನೋಡಿ ಅಂತ ಹೇಳ್ತಿದ್ದೆ. ಅದು ದಯಮಾಡಿ ಕರ್ಸಿದ್ದಾರೆ ಅವ್ರಿಗೆ. ಶಿವಕುಮಾರ್ ಸರ್ ನಾನು ಬಹಳ ಭೇಟಿ ಮಾಡ್ತಾ ಇರ್ತೀನಿ. ನಾನು ಬಹಳ ವರ್ಷಗಳ ಕಾಲ ಹಾಯ್ ಬೆಂಗಳೂರಲ್ಲಿ ಕೆಲಸ ಮಾಡಿದ್ದೆ. ಆಮೇಲೆ ಕೆಲಸ ಮಾಡೋದು ಈಗ ನಿಮ್ಗೆ ಎಷ್ಟು ಒಂದು ಫ್ರೀಡಮ್ ಇದೆ ಅಂತಂದ್ರೆ, ಶಿವಕುಮಾರ್ ಸರ್ ನೀವು ಕೊಟ್ಟಿದ್ದನ್ನ ಡೈರೆಕ್ಟ್ ಪ್ರಿಂಟ್ ಮಾಡಿ ಹಾಕ್ಬಿಡ್ತಾರೆ. ಅದೇ ಎಡಿಟ್ ಮಾಡ್ತಾರೆ ಏನೋ ಗೊತ್ತಿಲ್ಲ. ದೊಡ್ಡ ದೊಡ್ಡ ಪತ್ರಿಕೆಗಳಲ್ಲಿ ನೀವು ಕೊಟ್ಟಿರೋ ಟೆನ್ ಪರ್ಸೆಂಟ್ ಕೂಡ ಹಾಕಲ್ಲ ಒಂದ್ ಸಾರ್ ಹೇಳ್ದಂಗೆ. ಹಂಗೆ ತುಂಬಾ ಚಾಲೆಂಜ್ಗಳಿದೆ. ಅದ್ರ ಮೂಲಕ ಎಲ್ಲರೂ ಚೆನ್ನಾಗಿ ಮಾಡ್ತಿದ್ದೀರಾ, ಇನ್ನೂ ಚೆನ್ನಾಗಿ ಬರೀರಿ, ಎಲ್ರಿಗೂ ಒಳ್ಳೇದಾಗ್ಲಿ. ನಮಸ್ಕಾರ.
ನಮಸ್ಕಾರ. ವೇದಿಕೆ ಮೇಲಿರ್ತಕ್ಕಂಥ ಶಿವಕುಮಾರ್ ಸರ್ ಹಾಗೂ ಅಮರ್ನಾಥ್ ಸರ್ಗೂ ನಮಸ್ಕಾರ ಅಂತ. ನಾನು ರಾಘವೇಂದ್ರ ತಾಳಗುಪ್ಪ ಅಂತ, ಶಿವಮೊಗ್ಗ ಜಿಲ್ಲೆ ಸಾಗರದವನು. ಕಳೆದ ಒಂದು ಹದಿನೆಂಟು ಹತ್ತೊಂಬತ್ತು ವರ್ಷದಿಂದ ಇದೇ ವೃತ್ತಿಯಲ್ಲಿ ಹಲವಾರು ಪತ್ರಿಕೆಯಲ್ಲಿ ಕೆಲಸ ಮಾಡಿದ್ದೆ. ಸ್ಥಳೀಯ ಸುದ್ದಿವಾಹಿನಿ ಲೋಕಲ್ ಚಾನಲ್ ಕೆಲಸ ಮಾಡ್ತಾ ಇದ್ದೆ. ಒಂದಿನ ಹೀಗೆ ಕಳೆದ ಮೂರು ವರ್ಷದಿಂದ ಅಮರ್ನಾಥ್ ಸರ್ ಭೇಟಿ ಆಯ್ತು. ಇಲ್ಲ ಸರ್, ನಾನು ಮಾಡ್ತೀನಿ ಅಂತ ಹೇಳಿದೆ. ಸೊ ಅವತ್ತಿಂದ ಇವತ್ತಿನವರೆಗೂ ನಾನು ಪ್ರತಿದಿನ ಮುಂಜಾನೆ ವಾರ್ತೆಗೆ ಸುದ್ದಿಗಳನ್ನು ಕಳಿಸ್ತಾ ಇದ್ದೀನಿ. ನನ್ನ ಸುದ್ದಿಗಳು ಬಂದಿಲ್ಲ ಅಂದ್ರೆ ಅವ್ರು ವೈಯಕ್ತಿಕವಾಗಿ ಮೆಸೇಜ್ ಫೋನ್ ಮಾಡಿದ್ರೆ ಅಥವಾ ಮೆಸೇಜ್ ಮಾಡಿದ್ರೆ ಯಾಕೆ ಬಂದಿಲ್ಲ ಅಂತ ಅವ್ರು ಎನ್ಕ್ವೈರಿ ಮಾಡ್ತಾರೆ. ಅಥವಾ ನಾನ್ ಫೋನ್ ಮಾಡಿಲ್ಲ ಅಂದ್ರೆ ಅವರೇ ರಿಟರ್ನ್ ಫೋನ್ ಮಾಡಿ ರಾಘವೇಂದ್ರ ಸುದ್ದಿ ಕಳಿಸಿಲ್ವಾ ಅಂತ ಕೇಳ್ತಾರೆ. ಒಬ್ಬ ಸಂಪಾದಕನಿಗೆ ಈ ರೀತಿ ಒಂದು ಜವಾಬ್ದಾರಿ ಇರ್ತಕ್ಕಂಥದ್ದು ನನ್ನ ಹತ್ತೊಂಬತ್ತು ವರ್ಷ ಕೆರಿಯರ್ ಅಲ್ಲಿ ನೋಡತಕ್ಕಂಥ ಫಸ್ಟ್ ಎಡಿಟರ್ ಅಂತ ಹೇಳಿದ್ರೆ ಹುಲಿ ಅಮರ್ನಾಥ್ ಅವರು. ಅವರು ಹೇಳಿದ್ರು ಜನಸಂಖ್ಯೆ ನಮ್ಗೆ ಜನಗಳು ಕಮ್ಮಿ ಇದಾರೆ ಅಂತ ಹೇಳಿದ್ರು. ಆದ್ರೆ ಸರ್ ನಾನೊಂದು ಹೇಳ್ತೀನಿ, ನಮ್ಮ ಈ ಮುಂಜಾನೆ ವಾರ್ತೆ ಪತ್ರಿಕೋದ್ಯಮದಲ್ಲಿ ಜನಸಂಖ್ಯೆ ಮುಖ್ಯ ಅಲ್ಲ, ಮನಸಂಖ್ಯೆ ಮುಖ್ಯ ಅಂತ ನಾ ಹೇಳ್ತೇನೆ. ನಮ್ಗೆ ಜನಗಳ ಅವಶ್ಯಕತೆಗಿಂತ ಬಂದಿರತಕ್ಕಂಥ ಮನಸ್ಸುಗಳು ಮುಖ್ಯ ಅಂತ ನಾ ಹೇಳ್ತಕ್ಕಂಥದ್ದು. ಈ ಯಾರ್ಯಾರು ಅಭಿನಂದನೆ ಅಭಿನಂದನೆ ತಗೊಳ್ತಾ ಇದೀರಿ ಅವ್ರಿಗೆ ಒಳ್ಳೇದಾಗ್ಲಿ. ಮತ್ತೆ ಎಲ್ಲರೂ ಪತ್ರಿಕೆಯಲ್ಲಿ ಒಳ್ಳೊಳ್ಳೆ ಎತ್ತರ, ಅಮರ್ನಾಥ್ ಸರ್ ಹೇಳಿದಾಗೆ ಇನ್ನು ಎತ್ತರಕ್ಕೆ ಹೋಗ್ಲಿ ಅಂತೇಳಿ ನಾನು ಒಬ್ಬ ಚಿಕ್ಕ ವರದಿಗಾರನಾಗಿ ನಿಮ್ಮನ್ನು ಕೇಳ್ಕೊಳ್ತಾ ನನಗೆ ಮಾತನಾಡಕ್ಕೆ ಅವಕಾಶ ಕೊಟ್ಟು ಎಲ್ಲರಿಗೂ ಒಂದಿಷ್ಟು ನನ್ನ ಮಾತು ಮುಗಿಸ್ತೀನಿ.
ನಾವು ಪತ್ರಿಕೆ ರಂಗಕ್ಕೆ ಬಂದಾಗಿಂದನೂ ಮುಂಜಾನೆ ವಾರ್ತೆಯಿಂದಲೇ ಕೆಲಸ ಮಾಡ್ತಿದ್ವು. ಇವ್ರು ಏನಪ್ಪಾ ಅಂದ್ರೆ ನಮಗೆ ಯಾವತ್ತೇ ಸುದ್ದಿ ಹಾಕಿದ್ರು ಒಂದು ದಿನನೂ ಸುದ್ದಿನ ಕ್ಯಾರಿ ಮಾಡದಲ್ಲೇ ಬಿಟ್ಟಿಲ್ಲ. ಯಾವ ಸಣ್ಣ ವಿಷಯ ಆಗ್ಬೋದು, ದೊಡ್ಡ ವಿಷಯ ಆಗಿರ್ಬೋದು, ನಾವ್ ಯಾವ್ದೇ ಸುದ್ದಿ ಹಾಕಿದ್ರು ತುಂಬಾ ಅಚ್ಚುಕಟ್ಟಾಗಿ ನಮ್ಗೆ ದಿನನಿತ್ಯ ಸುದ್ದಿನ ಕ್ಯಾರಿ ಮಾಡ್ಕೊಡ್ತಿದ್ದಾರೆ. ಹಾಗಾಗಿ ನಮ್ಗೆ ಇಂಥ ಪತ್ರಿಕೆ ಒಳಗೆ ಕೆಲಸ ಮಾಡಕ್ಕೆ ನಮಗೂ ಒಂಥರ ಖುಷಿ ಅನಿಸ್ತಾ ಇದೆ. ಅಂಥದ್ರಲ್ಲಿ ನಮ್ಮನ್ನು ಇಲ್ಲಿವರೆಗೂ ಕರೆಸಿ ನಮ್ಮನ್ನು ಸನ್ಮಾನ ತರ ಮಾಡಿಸಿ ನಮ್ಮನ್ನು ಇನ್ನೂ ಹೆಚ್ಚಿನ ಒಂದು ಉತ್ಸಾಹ ಕೊಟ್ಟು ನಮ್ಗೆ ಹೆಚ್ಚಿಗೆ ಕೆಲಸ ಮಾಡಕ್ಕೆ ಅವಕಾಶ ಮಾಡಿಕೊಡ್ತಾರೆ. ಅವ್ರಿಗೆಲ್ಲರಿಗೂ ವಂದಿಸ್ತಾ ಇವತ್ತು ಮಾತಾಡಕ್ಕೆ ಅವಕಾಶ ಕೊಟ್ಟಿದ್ದಕ್ಕೆ ನಮಸ್ಕಾರ.
ನನ್ನ ಹೆಸರು ಲೋಕೇಶ್ ಅಂತ, ಮಂಡ್ಯ ಜಿಲ್ಲೆ ಮಳವಳ್ಳಿಯಿಂದ ಬಂದಿದ್ದೀನಿ. ನಾನು ಮುಂಜಾನೆ ವಾರ್ತೆಯನ್ನ ಆ, ಸುಮಾರು ಸರ್ ಪ್ರತಾಪ್ ಅವರು ನನಗೆ ರಿಪೋರ್ಟರ್ ಆಗಿ ಕೊಡ್ಸಿದ್ರು. ಆವಾಗಿಂದ ಪ್ರತಿದಿನ ಒಂದು ನ್ಯೂಸ್ ಕೊಟ್ಟೆ ಕ- ಕಳಿಸ್ತೀನಿ. ಎರಡರಿಂದ ಮೂರು ನ್ಯೂಸು ಒಂದು ತಪ್ಪನೆ ಸುದ್ದಿ ಕೊಡ್ತಾರೆ. ಅವ್ರಿಗೆ ಧನ್ಯವಾದ ಹೇಳ್ತೀನಿ. ಪ್ರತಿಯೊಂದು ಸುದ್ದಿಗಳನ್ನು ಕ್ಯಾರಿ ಮಾಡ್ತಾವ್ರೆ. ಒಳ್ಳೆ ಹೆಸರು ಬಂದೈತೆ ಆ ಕಡೆ ಎಲ್ಲ. ಮುಂಜಾನೆ ವಾರ್ತೆ ಅನ್ನೋದೆಲ್ಲ ಪಬ್ಲಿಸಿಟಿ ಮಾಡ್ತಾ ಇದೀನಿ ಆ ಕಡೆ ಎಲ್ಲ. ಮಂಡ್ಯ ಜಿಲ್ಲೆಯಲ್ಲಿ ಹೆಚ್ಚಿಗೆ ಮಳವಳ್ಳಿಲಿ ಮ- ಮುಂಜಾನೆ ವಾರ್ತೆ ಆ, ಅಂತ ಮು- ಮುಸ್ಸಂಜೆವಾಣಿ ಎರಡನ್ನೂ ಪ್ರಚಾರ ಮಾಡಿಸ್ತೀನಿ. ಆಮೇಲೆ ನ್ಯೂಸ್ ಟೆನ್ ಅಂತ ಒಂದು ಬಂದಿದೆ, ಅದು ಯೂಟ್ಯೂಬ್ ಚಾನೆಲ್, ಅದನ್ನೂ ಸಹ ಆ, ಒಳ್ಳೊಳ್ಳೆ ಸುದ್ದಿಗಳು ಹಾಕ್ತಾ ಇದೀವಿ ಎಲ್ಲ, ಅದ ಅದ್ರ ಪ್ರಚಾರ ಮಾಡ್ತಾ ಇದೀವಿ. ಒಳ್ಳೆ ವ್ಯೂಸ್ಗಳು ಬರ್ತಾ ಇದೆ ಅದರಲ್ಲಿ ಅಷ್ಟೇ.
ಎಲ್ಲರಿಗೂ ನಮಸ್ಕಾರ. ನಮ್ಮ ಕಾರ್ಯನಿರತ ಪತ್ರಕರ್ತರ ಸಂಘ ಮತ್ತೆ ಮುಸ್ಸಂಜೆ ವಾಣಿ ಪತ್ರಿಕೆ ಸಂಪಾದಕರಿಗೆ, ಮುಂಜಾನೆ ವಾರ್ತೆ ಮುಸ್ಸಂಜೆ ವಾಣಿ ಪತ್ರಿಕೆಯ ಸಂಪಾದಕರಿಗೆ ಮತ್ತೆ ಎಲ್ಲರಿಗೂ ನಮಸ್ಕಾರ. ನಮ್ಮ ಅಮರ್ ಅವರು ಒಂದ್ ಮಾತು ಹೇಳಿದ್ರು. ಅಮರ್ ಅವ್ರಿಗೆ ನಾನು ಹುಲಿ ಅಂತಾನೆ ಕರಿತೀನಿ. ಯಾಕೆಂದ್ರೆ ಹುಲಿ ಅಂತಂದ್ರೆ ಒಂದು ರೌಡಿ ಮತ್ತೊಂದು ಅಂತಲ್ಲ, ಅವ್ರು ಮಾಡೋ ಕೆಲ್ಸ ಆ ತರದ್ದು. ಹಾಗಾಗಿ ಅದಕ್ಕೆ ಅವ್ರಿಗೆ ಹುಲಿ, ಟೈಗರ್ ಅಂತ ಕರಿತೀನಿ ನಾನು. ಅವ್ರೊಂದು ಮಾತು ಹೇಳಿದ್ರು, ನಾನು ಕೇಳಿದೆ ಕಾರ್ಯಕ್ರಮ ಎಲ್ಲಿ, ಯಾವಾಗ, ಎಷ್ಟೊತ್ತಿಗೆ ಅಂತ. ಅವ್ರೇನಾದ್ರು ಗುರುಗಳೇ ಒಂದು ಚಿಕ್ಕದು ಕಾರ್ಯಕ್ರಮ ಅಂತ ಅಂದ್ರು. ಅದಕ್ಕೆ ನಾನು ಹೇಳಿದೆ, ಕಾರ್ಯಕ್ರಮ ದೊಡ್ಡದು ಚಿಕ್ಕದು ಪ್ರಶ್ನೆ ಅಲ್ಲ, ಕಂಟೆಂಟ್ ಏನಿದೆ ಅನ್ನೋದು ಅದು ಇಂಪಾರ್ಟೆಂಟ್ ಆಗಿರುತ್ತೆ. ಕಾರ್ಯಕ್ರಮ ತುಂಬಾ ದೊಡ್ಡದಾಗಿ ಮಾಡಿ ಅಲ್ಲಿ ವಿಚಾರನೇ ವಿಷಯನೇ ಇಲ್ಲ ಅಂತ ಅಂದಾಗ ಕಾರ್ಯಕ್ರಮ ಝೀರೋ ಆಗ್ಬಿಡುತ್ತೆ. ಅವ್ರು ಹೇಳಿದ್ರು, ನಮ್ಮ ಪತ್ರಕರ್ತರಿಗೆ ಆ, ಸನ್ಮಾನ ಇಟ್ಕೊಂಡಿದೀವಿ, ತಾವು ಬರ್ಬೇಕು ಅಂತ. ನನಗೆ ಬಹಳ ಖುಷಿ ಆಯ್ತು. ಅದು ನಮ್ಮ ಸೌಭಾಗ್ಯ, ನಮ್ಮ ಪತ್ರಕರ್ತರಿಗೆ ಸನ್ಮಾನ ಮಾಡೋದು ನಮ್ಮ ಸೌಭಾಗ್ಯ ಅಂತ ಹೇಳಿ ನಾನು ಬಂದೆ. ಹಾಗಾಗಿ ನಮ್ಮ ಅಮರ್ ಅವರು ಮಾಡೋ ಒಂದು ಪ್ರತಿ ಒಂದು ಕೆಲಸ ಕೂಡ ಬಹಳ ಕ್ವಾಲಿಟಿ ಆಗಿರುತ್ತೆ, ಒಂದು ಪ್ರೊಫೆಷನಲ್ ಆಗಿರುತ್ತೆ, ಒಂದು ಅರ್ಥಗರ್ಭಿತವಾಗಿರುತ್ತೆ. ಯಾಕೆಂದ್ರೆ ಅವರಲ್ಲಿ ನಾನು ಒಬ್ಬನೇ ಬೆಳಿಬೇಕು ಅನ್ನೋ ಒಂದು ಆಸೆ ಅವರಲ್ಲಿಲ್ಲ. ಅವರು ಎಲ್ಲಾರನ್ನೂ ಬೆಳೆಸ್ಬೇಕು, ಎಲ್ಲಾರನ್ನೂ ಜೊತೆ ಕರ್ಕೊಂಡು ಹೋಗ್ಬೇಕು ಅನ್ನೋದು ಅವರ ಒಂದು ಒಂದು ಗುರಿ ಕೂಡ. ಹಾಗಾಗಿ ಯಾಕೆಂದ್ರೆ ಅವರದು ಕೆಲವು ವಿಚಾರದಲ್ಲಿ ನಾನು ಏನು ಅವ್ರು ಇಷ್ಟಪಡ್ತೀನಿ ಅಂತಂದ್ರೆ, ಇಲ್ಲಿ ಬಿ ಬಿ ಪಿಲಿ ಜಾಹೀರಾತುಗಳನ್ನ ಪತ್ರಕರ್ತರಿಗೆ ಕೊಡ್ತಾರೆ. ಆ ಟೈಮಲ್ಲಿ ಎಲ್ಲರಿಗೂ ಫೋನ್ ಮಾಡಿ ಹೇಳ್ತಾರೆ, ಎಲ್ಲರಿಗೂ ಮೆಸೇಜ್ ಕಳಿಸ್ತಾರೆ. ಆಮೇಲೆ ಇವರು ಜೊತೆನಲ್ಲಿ ಹೋಗಿ ಕಮಿಷನರ್ಗೆ ಮಾತಾಡಿ ಎಲ್ಲರಿಗೂ ಜಾಹೀರಾತು ಸಿಗೋ ತರ ಮಾಡ್ತಾರೆ. ಈ ತರದ್ದು ಬೇಕಾದಷ್ಟು ಕೆಲ್ಸಗಳನ್ನ ಮಾಡ್ಕೊಂತ ಬರ್ತಾ ಇದೆ. ಹಾಗಾಗಿ ನಾನು ಅವ್ರಿಗೆ ಯಾವಾಗ ಹೇಳ್ತೀನಿ, ಯಾವ ಟೈಮಲ್ಲಿ ಕರೆದ್ರು ನಾವು ನಿಮ್ ಜೊತೆಲಿ ಇರ್ತೀವಿ, ಒಳ್ಳೆ ಕೆಲಸ ಮಾಡ್ತಾ ಇದ್ದೀರಾ ಮಾಡಿ ಅಂತ. ಹಾಗಾಗಿ ಒಂದು ಪತ್ರಿಕೆ ಅಂತಂದ್ರೆ ಒಂದು ಪತ್ರಿಕೆ ನಡೆಸೋದು ಅಷ್ಟು ಸುಲಭ ಅಲ್ಲ. ಅದ್ರಲ್ಲೂ ಎರಡು ಪತ್ರಿಕೆ ಮಾಡ್ಕೊಂಡಿದ್ದಾರೆ, ಎರಡು ಪತ್ರಿಕೆ ಜೊತೆಗೆ ಒಂದು ಸಂಘಟನೆ, ಇದನ್ನ ಬೆಳೆಸೋದಿದೆಯಲ್ಲ ಬಹಳ ಕಷ್ಟ. ಯಾಕಂದ್ರೆ ಆ ನಾನು ಪತ್ರಿಕೋದ್ಯಮದಲ್ಲಿ ಹೆಚ್ಚು ಕಮ್ಮಿ ಮೂವತ್ತೈದು ವರ್ಷ ಆಗ್ತಾ ಬರ್ತಾ ಇದೆ. ನಾನು ಮೊದಲಿಗೆ ಆ ಸಂಯುಕ್ತ ಕರ್ನಾಟಕದಲ್ಲಿ ರಿಪೋರ್ಟರ್ ಆಗಿ ಕೆಲಸ ಮಾಡ್ತಾ ಇದ್ದೆ. ಅಂದ್ರೆ ನಮ್ಗೆ I D card ಕೊಟ್ಟಿರಲಿಲ್ಲ, ನಾವು ಸುದ್ದಿಗಳನ್ನ ತಗೊಂಡೋಗಿ ಕೊಡ್ತಾ ಇದ್ದೆ. ಅವಾಗ ನಮ್ ಸುದ್ದಿ ತಗೊಂಡೋಗಿ ಕೊಡೋದಂದ್ರೆ ಬಹಳ ಖುಷಿ. ಯಾಕಂದ್ರೆ ನನಗೆ ನಾನ್ ತಿಳ್ಕೊಂಡಂಗೆ ಎಲ್ಲಾ ಹುದ್ದೆಗಿನ್ನ ಪವಿತ್ರವಾದ ಹುದ್ದೆ ಅಂತಂದ್ರೆ ಪತ್ರಿಕೋದ್ಯಮ. ಯಾಕೆಂದ್ರೆ ಇವತ್ತು ಬೆಳಿಗ್ಗೆ ನೀವು ಯಾರನ್ನ ಬೇಕಾದ್ರೂ ಹೀರೋ ಮಾಡ್ಬೋದು, ಝೀರೋ ಕೂಡ ಮಾಡ್ಬೋದು. ಯಾಕಂದ್ರೆ ನ್ಯಾಯಾಲಯಕ್ಕೆ ಹೋಗಿರೋ ಕೇಸ್ಗಳು ಇನ್ನೂ ನೂರಾರು ವರ್ಷಗಳಿಂದ ಇನ್ನೂ ತೀರ್ಮಾನ ಆಗಿಲ್ಲ. ಅದೇ ನಮ್ಮ ಪತ್ರಕರ್ತರು ಒಂದೇ ದೇಶದಲ್ಲಿ ಅವ್ರಿಗೆ ನ್ಯಾಯವನ್ನು ಕೊಡಿಸ್ಬಿಡ್ತಾರೆ. ದಾಖಲೆ ಸಿಕ್ಬಿಟ್ರೆ ಎಲ್ಲ ಎಲ್ಲ ದಾಖಲೆ ಇತ್ತು ಅಂದ್ರೆ ಇವತ್ತು ಬರೆದ್ಬಿಡ್ಬೋದು. ನೀವು ಏನು ಡಿಸೈಡ್ ಮಾಡ್ಬೋದು, ಇಂತಾನೆ ಕೊಲೆಗಾರ, ಇಂತಾನೆ ಆ ಭ್ರಷ್ಟ ಅಂತೇಳಿ ಒಂದೇ ದಿವಸದಲ್ಲಿ ನೀವು ನ್ಯಾಯವನ್ನ ಕೊಟ್ಬಿಡೋಂಥವ್ರು ನೀವೆಲ್ಲ ನ್ಯಾಯಾಧೀಶರಿದ್ದಂಗೆ. ಹಾಗಾಗಿ ನಾನು ಪತ್ರಕರ್ತರು ಅಂದ್ರೆ ನಾನು ಬಹಳ ಇಷ್ಟಪಡ್ತೀನಿ. ಜೊತೆಗೆ ಕೂಡ ನಾನು ಪತ್ರಿಕೋದ್ಯಮನ ಆಯ್ಕೊ ಆಯ್ಕೆ ಮಾಡ್ಕೊಂಡಿದ್ದು ಕೂಡ ಅದೇ ಉದ್ದೇಶ. ನಾವು ಯಾರಿಗಾದ್ರೂ ಒಂದು ನ್ಯಾಯ ಕೊಡಿಸ್ಬೇಕು ಅಂತಂದ್ರೆ ಒಂದು ಪತ್ರಿಕೆ ಮೂಲಕ ಕೊಡಿಸ್ಬೋದು ಅಂತ. ಹಾಗಾಗಿ ನಾನು ಸುದ್ದಿಗಳನ್ನ ತಗೊಂಡೋಗಿ ಸಂಯುಕ್ತ ಕರ್ನಾಟಕಕ್ಕೆ ಕೊಡ್ತಾ ಇದ್ದಾಗ ನನ್ನ ಸುದ್ದಿಗಳು ಸುದ್ದಿಗಳು ಪ್ರಕಟವಾಗ್ತಿರ್ಲಿಲ್ಲ. ಆವಾಗ ನಾನು ಸಂಪಾದಕರನ್ನ ಭೇಟಿ ಮಾಡ್ಲೇಬೇಕು ಅಂತ ಹೇಳಿ ನಾನು ಒಂದ್ ದಿವಸ ಎಲ್ಲ ಕಾದ್ರೂ ನನಗೆ ಭೇಟಿ ಮಾಡಕ್ಕೆ ಅವಕಾಶ ಮಾಡಿಕೊಡ್ಲಿಲ್ಲ. ಅವಾಗ ಶಾಮರಾವ್ ಅವರು ಪ್ರಧಾನ ಸಂಪಾದಕರು, ಅವರು ಅವರೆಲ್ಲ ನಿಮ್ಗೆ ಗೊತ್ತೇ ಇದೆ, ಅವರು ಒಂದು ಪತ್ರಿಕೋದ್ಯಮದ ಭೀಷ್ಮ ಅಂತ ಹೇಳ್ಬೋದು. ಹಾಗಾಗಿ ನಾನು ಒಂದ್ ದಿವಸ, ಎರಡು ದಿವಸ, ಮೂರ್ ದಿವಸ ಕಾಯ್ಕೊಂಡಿದ್ದು, ನಾಲ್ಕನೇ ದಿವಸ ಇವನು ಬಿಡಲ್ಲ ಅಂತೇಳಿ ಕೊನೆಗೆ ನಾನು ಒಳಗಡೆ ಕರ್ಸ್ಕೊಂಡ್ರು. ಕರ್ಸ್ಕೊಂಡು ಅವರೆಲ್ಲ ಮಾತಾಡೋದು ಎಲ್ಲ ಬಹಳ ಆ, ಗಾಂಭೀರ್ಯದಿಂದ ಮಾತಾಡೋದು, ಬಹಳ ಕೋಪವಾಗಿರೋದು, ಅವ್ರ ಮುಖದಲ್ಲಿ ನಗು ಅನ್ನೋದೇ ಕಾಣ್ತಿರ್ಲಿಲ್ಲ. ಏನೇ ಏನ್ ನೀನ್ ಬಂದಿದ್ದು ನಾಲ್ಕು ದಿವಸದಿಂದ ಏನಕ್ಕೆ ಕಾಯ್ತಾ ಇದೆಯಾ ಅಂತ. ನಾನು ಹೇಳಿದೆ, ಸರ್ ನಾನು ಸುದ್ದಿ ಆಗ್ತಾನೆ ಇಲ್ಲ ಅಂತ. ಯಾಕೆಂದ್ರೆ ನಾನು ಕೊಟ್ಟಿರೋ ಸುದ್ದಿ ಕೆಲವು ಸುದ್ದಿಗಳನ್ನ ಮಾತ್ರ ಹಾಕ್ತಾ ಇದ್ರು, ಕೆಲವು ಸುದ್ದಿಗಳನ್ನ ಹಾಕ್ತಾ ಇರ್ಲಿಲ್ಲ. ಸುದ್ದಿಗಳು ಆಗ್ತಾ ಇಲ್ಲ, ಎಲ್ಲಾನು ಡಸ್ಟ್ಬಿನ್ಗೆ ಹಾಕ್ಬಿಡ್ತಾ ಇದ್ದಾರೆ ಅಂತ ಅಂದಾಗ ಅವ್ರೇನ್ ಮಾಡಿದ್ರು, ಟೇಬಲ್ ಹತ್ರ ಬಗ್ಗಿ ಫೈಲ್ ತೆಗೆದು ಮುಂದೆ ಇಟ್ರು. ಇದೇ ಅಲ್ವೇನೇ ನಿನ್ ಫೈಲು ಅಂದ್ರು. ಹೌದು ಸರ್, ನಂದೇ ಸರ್ ಸುದ್ದಿ, ನಾವು ಡಸ್ಟ್ಬಿನ್ಗೆ ಹಾಕಿಲ್ಲ, ನೀನ್ ಕೊಡ್ತಾ ಇರೋ ಸುದ್ದಿ ನಾನೇನಾರು ಹಾಕ್ಬಿಟ್ರೆ ನನ್ನ ಕುತ್ತಿಗೆ ತೆಗೆದ್ಬಿಡ್ತಾರೆ ಅಷ್ಟೇ. ಯಾಕೆಂದ್ರೆ ನಾನು ಓದ್ಕೊಂಡ್ ಬಂದಿದ್ದೆಲ್ಲ ಪತ್ತೆದಾರಿ ಕಾದಂಬರಿಗಳನ್ನ ಒಂದು ಬಿಡ್ದಂಗೆ ಓದ್ತಾ ಇದ್ದೆ ನಾನು. ನನಗೇನಂತಂದ್ರೆ ಇನ್ವೆಸ್ಟಿಗೇಷನ್ ಅನ್ನೋದು ನನಗೆ ಒಂದು ಕರಗತ ಆಗ್ಬಿಡ್ತು. ಒಂದು ಸುದ್ದಿಗಳನ್ನ ಮಾಡಬೇಕು ಅಂದ್ರೆ ಯಾವ ರೀತಿ ನಾವು ಸುದ್ದಿನ ಕಲೆಕ್ಟ್ ಮಾಡ್ಕೋಬೇಕು, ಯಾವ ರೀತಿ ಡಾಕ್ಯುಮೆಂಟ್ ನ ಕಲೆಕ್ಟ್ ಮಾಡ್ಕೋಬೇಕು ಅನ್ನೋದು ನನಗೆ ಕರಗತ ಆಗ್ಬಿಡ್ತು. ಹಾಗಾಗಿ ನಾನು ಕೊಟ್ಟಿದ್ದು ಒಂದೊಂದು ಡಾಕ್ಯುಮೆಂಟ್ಸ್ ಸರ್ಕಾರಕ್ಕೆ ಸಂಬಂಧಪಟ್ಟಿದ್ದು, ಮತ್ತೆ ರಾಜಕೀಯಕ್ಕೆ ಸಂಬಂಧಪಟ್ಟಿದ್ದು, ಕೆಲವು ರೌಡಿಗಳಿಗೆ ಸಂಬಂಧಪಟ್ಟಂಗೆ ಅಂತ ಮಾಹಿತಿ ಅದರಲ್ಲಿತ್ತು. ಇದೆಲ್ಲ ನಾನು ಯಾಕೆ ಹೇಳ್ತಾ ಇದ್ದೀನಿ ಅಂತಂದ್ರೆ, ನನ್ಗಿನ್ನ ಇಲ್ಲಿ ಕೆಲವರು ಜೂನಿಯರ್ ಇರೋದ್ರಿಂದ ಕೆಲವೆಲ್ಲ ತಿಳ್ಕೊಬೇಕು ಅನ್ನೋದಕ್ಕೋಸ್ಕರ ನಾನು ಹೇಳ್ತಾ ಇದ್ದೀನಿ. ನಾವು ಸುದ್ದಿ ಮಾಡ್ಬೇಕಾದ್ರೆ ನಮ್ಮ ಹತ್ರ ಮಾಹಿತಿ ಹಂಗಿರ್ಬೇಕು. ಈಗ ಸಂಪಾದಕರು ಏನಿದ್ದಾರೆ, ನಿಮ್ ಮೇಲೇನೆ ಅವ್ರಿಗೆ ಒಂದು ನಂಬಿಕೆ ಇರುತ್ತೆ. ನಮ್ಮ ರಿಪೋರ್ಟರ್ಗಳು ಏನು ಸುದ್ದಿಗಳನ್ನ ಕಳಿಸ್ತಾರೆ, ಅವರು ಕರೆಕ್ಟ್ ಆಗಿ ಕಳಿಸ್ತಾರೆ ಅನ್ನೋದಿರುತ್ತೆ.
ಅಲ್ಲಿ ಏನಾದ್ರೂ ಒಂದು ಸುಳ್ಳಾಗ್ಲಿ ಅಥವಾ ನಿಮಗೆ ದಾಖಲೆ ಇಲ್ದಿರನೆ ನೀವೇನಾದ್ರು ಸುದ್ದಿಗಳನ್ನ ಕೊಟ್ಟಾಗ, ಅವರು ಸುದ್ದಿಗಳನ್ನ ಪ್ರಕಟ ಮಾಡಿದಾಗ ನಾಳೆ ಅವ್ರ ತಲೆಗೆ ಬರುತ್ತೆ. ಮೊದಲನೇ ಬರೋದು ಅವ್ರ ತಲೆಗೆ. ಹಾಗಾಗಿ ಮತ್ತೆ ಕೇಸ್ಗಳಾಗತ್ತೆ. ಈಗ ನನ್ನ ಮೇಲೆ ನೂರೈವತ್ತು ಕೇಸ್ ಇದ್ದಿದ್ದು. ಯಾಕಂದ್ರೆ ಅವತ್ತು ಶಾಮರಾವ್ ಅವರು ಒಂದು ಮಾತು ಹೇಳಿದ್ರು, ನೀನು ಇದನ್ನ ನೀನ್ ಕೊಡೋದನ್ನ ಸುದ್ದಿ ನಾವು ಮಾಡಕ್ಕಾಗಲ್ಲ, ಈ ನೀನು ಈ ಸುದ್ದಿ ಬೇಕು ಮಾಡ್ಲೇಬೇಕು ಅಂತಂದ್ರೆ ನೀವೊಂದು ಪತ್ರಿಕೆ ಮಾಡೋ ಬಂದ್ಬಿಟ್ರು. ಅವತ್ತೇ ಅಲ್ಲಿಂದ ವಾಪಸ್ ಬಂದವನು ನನಗೆ ಒಂದು ಅವ್ರದ್ದು ಅವರಿಂದ ಒಂದು ಆಶೀರ್ವಾದನೂ ಸಿಕ್ತು, ಒಂದು ಸಜೆಷನ್ ಕೊಟ್ರು. ಅವತ್ತೇ ನಾನು ಯಾರೋ ನಿಮ್ಮಂತ ಸ್ನೇಹಿತರುಗಳನ್ನ ಹಿಡಿದು ಟೈಟ್ಲನ್ನ ನಾನು ಡೆಲ್ಲಿ ಕಳಿಸೇ ಬಿಟ್ಟೆ. ಅದು ಒಂದು ವಾರದಲ್ಲಿ ಟೈಟ್ಲ್ ಬಂದೇ ಬಿಡ್ತು, ಕಣ್ಣು ಅಂತ ಪತ್ರಿಕೆ ಪ್ರಾರಂಭ ಮಾಡೇ ಬಿಟ್ರು. ಪತ್ರಿಕೆ ಪ್ರಾರಂಭ ಒಂದು ಇಶ್ಯೂ, ಎರಡು ಇಶ್ಯೂ ಆಯ್ತು, ಮೂರು ಇಶ್ಯೂ ಆಯ್ತು. ಅಲ್ಲಿಂದ ಸ್ಟಾರ್ಟ್ ಆಯ್ತು ನಮ್ದು. ಏನೋ ಕೇಸ್ಗಳಾಗೋದು, ಗಲಾಟೆಗಳಾಗೋದು. ಕೊನೆ ಕೊನೆ ಕೊನೆಗೆ ಹೆಂಗಾಗ್ಬಿಡ್ತು ಅಂತಂದ್ರೆ ನೂರೈವತ್ತು ಕೇಸು ನನ್ ಮೇಲೆ. ನಮ್ಮ ಮನೆ ಕಲ್ಲೊಡೆದ್ರು, ಬೆದರಿಕೆ ಹಾಕಿದ್ರು, ಪೊಲೀಸಿಗೆ ಕಂಪ್ಲೇಂಟ್ ಕೊಟ್ರು, ನನ್ ಮೇಲೆ ಡೆಫರ್ಮೇಶನ್ ಕೇಸ್ ಹಾಕಿದ್ರು. ಅವಾಗ ಹಾಕಿದ ಕೇಸು ಇವತ್ತು ಇನ್ನೂ ನಡೀತಾ ಇದೆ. ಮೊನ್ನೆ ಕೂಡ ಒಂದ್ ಕೇಸ್ ಹೋದೆ, ಯಾರೋ ಒಬ್ಬ ಬಿ ಒ ಮೇಲೆ ಅವನ್ ದಾಖಲೆ ಸಮೇತ ಇವತ್ತು ನಮ್ಮ ಹತ್ರ ದಾಖಲೆಗಳಿದಾವೆ. ಅವನು ಏನು ಫೋರ್ಜರಿ ಮಾಡಿ S S L C marks ಕಾರ್ಡ್ಗಳೆಲ್ಲ ಮಾಡಿ ಕೊಟ್ಟಿದ್ದು, ಅದನ್ನೆಲ್ಲ ದಾಖಲೆ ಇಟ್ಕೊಂಡೇ ಬರ್ದು ಅವ್ನು ಡೆಫರ್ಮೇಶನ್ ಕೇಸ್ ಹಾಕಿದಾನೆ. ಅಲ್ಲ, ಹೆಚ್ಚು ಕಮ್ಮಿ ಹದ್ನಾಲ್ಕು ವರ್ಷ ಆಗ್ತಾ ಇದೆ, ಇನ್ನೂ ಕೇಸ್ ನಡೀತಾ ಇದೆ. ಯಾಕೆಂದ್ರೆ ಪತ್ರಕರ್ತ ಅಂತಂದ್ರೆ ಈ ರೀತಿ ಇರುತ್ತೆ. ನಾವು ಪತ್ರಿಕೆನಲ್ಲಿ ಬರಿಬೇಕಾದ್ರೆ ದಾಖಲೆಗಳನ್ನ ಇಟ್ಕೊಂಡು ಬರಿಬೇಕು, ಮತ್ತೆ ಯಾವುದೇ ಕಾರಣಕ್ಕೂ ಎಲ್ಲಿ ಕಾಂಪ್ರಮೈಸ್ ಆಗ್ಬಾರ್ದು. ಯಾಕಂದ್ರೆ ನಾವೆಲ್ಲೂ ಕಾಂಪ್ರಮೈಸ್ಗಳಾಗಿಲ್ಲ. ಹಾಗಾಗಿ ಆ, ಪತ್ರಿಕೋದ್ಯಮ ಬಹಳ ಕಷ್ಟಕರವಾದ್ದು. ಅದೇ ತರ ಒಂದು ಘನತೆ ಇರುವಂಥದ್ದು, ನಾವೆಲ್ಲ ಘನತೆನ ಕಾಪಾಡ್ಕೊಂಡು ಹೋಗ್ಬೇಕು. ಮತ್ತೆ ಯಾವುದೇ ಒಂದು ಸನ್ಮಾನ, ಒಂದು ಬಿರುದುಗೆ ಆಸೆ ಪಡ್ದಂಗೆ ನಮ್ ಕೆಲಸ ನಾವ್ ಮಾಡ್ಕೊಂಡು ಹೋದಾಗ ನೋಡಿ ಇಂಥವ್ರು ಇರ್ತಾರೆ ಸನ್ಮಾನ ಮಾಡೋದಕ್ಕೆ, ಬಿರುದುಗಳನ್ನ ಕೊಡೋದಕ್ಕೆ, ಅಂಥವ್ರು ಕೊಟ್ಟೆ ಕೊಡ್ತಾರೆ. ಹಾಗಾಗಿ ಆ ಅಧ್ಯಕ್ಷರು ಹೇಳ್ದಂಗೆ ನಾವು ಮಸ್ಕತ್ತು ಮೊದಲನೇದು ಆ ದುಬೈನಲ್ಲಿ ಮಾಡ್ದೋ, ಮತ್ತೆ ಎರಡನೇ ಸಿಂಗಪೂರಲ್ಲಿ ಮಾಡ್ದೋ, ಮೂರನೇದು ಮಸ್ಕತ್ತಲ್ಲಿ ಮಾಡ್ತಾ ಇದ್ವಿ. ಬರಕ್ ಆಸಕ್ತಿ ಆಸಕ್ತಿ ಇರೋರು ಬರ್ಬೋದು. ನಿಮ್ಮಲ್ಲಿ ಇರ್ತಕ್ಕಂಥ ಯಾರಾದ್ರೂ ಪ್ರತಿಭೆಗಳಿದ್ರೆ ಆ ಅವ್ರದ್ದು ಹೆಸರನ್ನ ಸಜೆಸ್ಟ್ ಮಾಡಿ, ಅವ್ರದ್ದು ಖಂಡಿತ ಅವ್ರಿಗೆ ಆ ಒಂದು ಪ್ರತಿಭೆ ಇದ್ರೆ ನಾವು ಅವಕಾಶ ಮಾಡ್ಕೊಡ್ತೀವಿ ಅಂತ ನಮ್ಮನ್ನ ಇಲ್ಲಿ ಕರೆಸ್ಕೊಂಡಿದ್ದಕ್ಕೆ ನಮ್ಮ ಅಮರವ್ರಿಗೆ ಧನ್ಯವಾದಗಳನ್ನ ಹೇಳ್ತಾ, ತಮ್ಗೆಲ್ಲರಿಗೂ ಧನ್ಯವಾದಗಳನ್ನ ಹೇಳ್ತಾ, ಇವತ್ತು ಯಾರ್ಯಾರಿಗೆ ಆ ಸನ್ಮಾನ ಇದೆ ಅವ್ರಿಗೆಲ್ಲರಿಗೂ ಅಭಿನಂದಿಸ್ತಾ ನಾನು ಮಾತು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕನ್ನಡ.